ಪದ್ಯಪಾಠ ಮೂರು ಬೇವು ಬೆಲ್ಲದೊಳಿಡಲೇನು ಫಲ. ಕವಿ ಪರಿಚಯ. ಪುರಂದರದಾಸರು ಈಗಿನ ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಒಂದು ಸಾವಿರದ ನಾನೂರ ಎಂಬತ್ತರಲ್ಲಿ ಜನಿಸಿದರು. ತಂದೆ ವರದಪ್ಪನಾಯಕ, ತಾಯಿ ಸರಸ್ವತಿ. ಪೂರ್ವದ ಹೆಸರು ಶ್ರೀನಿವಾಸನಾಯಕ. ಆಭರಣ ವ್ಯಾಪಾರಿಯಾಗಿದ್ದ ಇವರು ಜೀವನದಲ್ಲಿ ನಡೆದ ಘಟನೆಯಿಂದಾಗಿ ವೈರಾಗ್ಯ ತಾಳಿದರು. ಹರಿಭಕ್ತರಾಗಿ ನೂರಾರು ಕೀರ್ತನೆಗಳನ್ನು ರಚಿಸಿದರು. ದಾಸರೆಂದರೆ ಪುರಂದರದಾಸರಯ್ಯ ಎಂದು ತಮ್ಮ ಗುರುವಾದ ವ್ಯಾಸರಾಯರಿಂದಲೇ ಹೊಗಳಿಕೆಗೆ ಪಾತ್ರರಾದರು. ಪುರಂದರದಾಸರು ಕರ್ನಾಟಕ ಸಂಗೀತದ ಪಿಳ್ಳಾರಿಗೀತೆಗಳನ್ನು ರಚಿಸಿ ಕರ್ನಾಟಕ ಸಂಗೀತದ ಪಿತಾಮಹ ಎನಿಸಿಕೊಂಡರು. ಇವರ ಅಂಕಿತ ಪುರಂದರವಿಠಲ. ಭಾವಾರ್ಥ: ಬೇವನ್ನು ಬೆಲ್ಲದಲ್ಲಿ ಇಟ್ಟರೇನು ಫಲ, ಹಾವಿಗೆ ಹಾಲನ್ನು ಎರೆದರೆ ಏನು ಫಲ? ಒಂದು. ಮೋಸದ ಬುದ್ಧಿಯನ್ನು ಬಿಡದ ಕೆಟ್ಟ ಜನರು ಮಂತ್ರ ಪಠನೆಯನ್ನು ಮಾಡಿದರೆ ಏನು ಫಲ? ಸುಳ್ಳನ್ನು ಆಡುವ ಮನುಷ್ಯರು ಮನಸ್ಸಿನಲ್ಲಿ ವಿಠಲನನ್ನು ನೆನೆದರೆ ಏನು ಫಲ? ಎರಡು. ತಂದೆ ತಾಯಿಯರನ್ನು ಚೆನ್ನಾಗಿ ನೋಡಿಕೊಳ್ಳದೆ ಇರುವ ಮಗನು ಯಾತ್ರೆಯನ್ನು ಮಾಡಿದರೆ ಏನು ಫಲ? ಮೋಸವನ್ನು ನಿರಂತರವಾಗಿ ಮಾಡುತ್ತಾ ಭಗವದ್ಗೀತೆಯನ್ನು ಓದಿದರೆ ಏನು ಫಲ? ಮೂರು. ಕುತಂತ್ರದಿಂದ ಪರರಿಗೆ ತೊಂದರೆ ಕೊಡುವವರೆಲ್ಲ ದೇವರ ಜಪವನ್ನು ಮಾಡಿದರೆ ಏನು ಫಲ? ಕೋಪದ ಬುದ್ಧಿಯನ್ನು ಬಿಡದೆ ನಿರಂತರವಾಗಿ ಉಪವಾಸ ಮಾಡಿದರೆ ಏನು ಫಲ? ನಾಲ್ಕು. ಕೆಟ್ಟ ಕೆಲಸವನ್ನು ಮಾಡುತ್ತಾ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದರೆ ಏನು ಫಲ? ಸಂಪತ್ತಿನ ಒಡತಿ ಲಕ್ಷ್ಮೀ ಒಡೆಯನಾದ ಪುರಂದರ ವಿಠಲನನ್ನು ನೆನೆಯದೆ ಮೌನವನ್ನು ಮಾಡಿದರೆ ಏನು ಫಲ? ಆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಪುರಂದರದಾಸರ ಅಂಕಿತ ಯಾವುದು? ಪುರಂದರದಾಸರ ಅಂಕಿತ ಪುರಂದರವಿಠಲ. ಎರಡು. ಜಪದ ಫಲ ನಮಗೆ ಸಿಗಬೇಕಾದರೆ ಯಾವುದನ್ನು ಬಿಡಬೇಕು? ಜಪದ ಫಲ ನಮಗೆ ಸಿಗಬೇಕಾದರೆ ಪರರಿಗೆ ತೊಂದರೆ ಕೊಡುವುದನ್ನು ಬಿಡಬೇಕು. ಮೂರು. ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಏನನ್ನು ಬಿಡಬೇಕು? ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಮೋಸದ ಬುದ್ಧಿಯನ್ನು ಬಿಡಬೇಕು. ನಾಲ್ಕು. ಗೀತೆಯನ್ನು ಓದಿದಷ್ಟು ಫಲ ಯಾವಾಗ ದೊರೆಯುತ್ತದೆ? ಮೋಸದ ಬುದ್ಧಿಯನ್ನು ಬಿಟ್ಟಾಗ ಗೀತೆಯನ್ನು ಓದಿದಷ್ಟು ಫಲ ದೊರೆಯುವುದು. ಆ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಯಾತ್ರೆ ಮಾಡುವುದು ಮತ್ತು ಗೀತೆಯನ್ನು ಓದಿದರೆ ದೊರೆಯುವ ಫಲವೇನು? ಯಾತ್ರೆಯನ್ನು ಮಾಡಿದರೆ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡಷ್ಟು ಫಲ ದೊರೆಯುವುದು.
ಗೀತೆಯನ್ನು ಓದಿದರೆ ಮೋಸವನ್ನು ಮಾಡುವ ಬುದ್ಧಿ ಹೋಗುವುದು. ಎರಡು. ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯುವುದಿಲ್ಲ? ಕುತಂತ್ರದಿಂದ ಪರರಿಗೆ ತೊಂದರೆ ಕೊಡದೆ ಬದುಕಿದರೆ ದೇವರ ಜಪವನ್ನು ಮಾಡಿದ ಫಲ ದೊರೆಯುತ್ತದೆ. ಕೋಪದ ಬುದ್ಧಿಯನ್ನು ಬಿಟ್ಟರೆ ಉಪವಾಸ ಮಾಡಿದ ಫಲ ದೊರೆಯುತ್ತದೆ. ಈ ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಒಂದು. ಮಂತ್ರವ ಪಠನೆಯ ಮಾಡಿದರೇನು ಫಲ? ಆಯ್ಕೆ. ಬೇವು ಬೆಲ್ಲದೊಳಿಡಲೇನು ಫಲ ಪದ್ಯದ ಈ ವಾಕ್ಯವನ್ನು ಪುರಂದರದಾಸರ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬೇವನ್ನು ಬೆಲ್ಲದಲ್ಲಿ ಇಟ್ಟರೇನು ಫಲ, ಹಾವಿಗೆ ಹಾಲನ್ನು ಎರೆದರೆ ಏನು ಫಲ ಎಂದು ಪುರಂದರದಾಸರು ಜೀವನದಲ್ಲಿ ಯಾವೆಲ್ಲ ಕೆಲಸಗಳು ಫಲವನ್ನು ನೀಡುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಮೋಸದ ಬುದ್ಧಿಯನ್ನು ಬಿಡದೆ ಮಂತ್ರ ಪಠನೆಯನ್ನು ಮಾಡಿದರೆ ಫಲವಿಲ್ಲ ಎನ್ನುವ ನೀತಿ ಈ ಮಾತಿನಲ್ಲಿ ವ್ಯಕ್ತವಾಗಿದೆ. ಎರಡು. ಮಾತಾಪಿತರನು ಬಳಲಿಸುವಾತನು. ಆಯ್ಕೆ. ಬೇವು ಬೆಲ್ಲದೊಳಿಡಲೇನು ಫಲ ಪದ್ಯದ ಈ ವಾಕ್ಯವನ್ನು ಪುರಂದರದಾಸರ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸುಳ್ಳನ್ನು ಆಡುವ ಮನುಷ್ಯರು ಮನಸ್ಸಿನಲ್ಲಿ ವಿಠಲನನ್ನು ನೆನೆದರೆ ಏನು ಫಲ? ನಿರ್ಮಲ ಭಕ್ತಿ ಇಲ್ಲದಿದ್ದರೆ ಮಾಡಿದ ಕೆಲಸ ಫಲವನ್ನು ಕೊಡುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ದಾಸರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ತೀರ್ಥಯಾತ್ರೆಯನ್ನು ಮಾಡಿ ತಂದೆ ತಾಯಿಯಗಳಿಗೆ ತೊಂದರೆ ಕೊಡುವವನಿಗೆ ದೇವರು ಒಳ್ಳೆಯದನ್ನು ಮಾಡುವುದಿಲ್ಲ ಎನ್ನುವ ನೀತಿ ಈ ವಾಕ್ಯದಲ್ಲಿ ವ್ಯಕ್ತವಾಗಿದೆ. ಮೂರು. ಸ್ನಾನವ ಮಾಡಿದರೇನು ಫಲ? ಆಯ್ಕೆ. ಬೇವು ಬೆಲ್ಲದೊಳಿಡಲೇನು ಫಲ ಪದ್ಯದ ಈ ವಾಕ್ಯವನ್ನು ಪುರಂದರದಾಸರ ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕೋಪದ ಬುದ್ಧಿಯನ್ನು ಬಿಡದೆ ನಿರಂತರವಾಗಿ ಉಪವಾಸ ಮಾಡಿದರೆ ಏನು ಫಲ? ಅದೇ ರೀತಿಯಲ್ಲಿ ಕೆಟ್ಟ ಕೆಲಸವನ್ನು ಮಾಡುವವನು ಏನನ್ನು ಮಾಡಿದರೆ ಪ್ರಯೋಜನವಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ದಾಸರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಎಷ್ಟೇ ತೀರ್ಥ ಸ್ನಾನ ಮಾಡಿದರೂ ಕೆಟ್ಟ ಕೆಲಸ ಪರಿಣಾಮ ಕೆಟ್ಟದ್ದೇ ಆಗಿರುತ್ತದೆ ಎನ್ನುವ ನೀತಿ ಈ ಮಾತಿನಲ್ಲಿ ವ್ಯಕ್ತವಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು. ಪುರಂದರದಾಸರ ದೃಷ್ಟಿಯಲ್ಲಿ ನಮ್ಮ ಶ್ರಮಕ್ಕೆ ಫಲ ದೊರೆಯುವುದು ಯಾವಾಗ? ವಿವರಿಸಿ. ಪುರಂದರ ದಾಸರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ತೀಡಲು ಪ್ರಯತ್ನಿಸಿದವರು. ತಮ್ಮ ಕೀರ್ತನೆಗಳಲ್ಲಿ ಮೊನಚಾದ ನುಡಿಗಳಿಂದ ಜನರನ್ನು ಎಚ್ಚರಿಸುವ ಕೆಲಸ ಮಾಡಿದವರು. ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಈ ಪದ್ಯದಲ್ಲಿ ಕುಟಿಲತನವನ್ನು ಬಿಟ್ಟಾಗ ಮಾತ್ರ ಮಂತ್ರವನ್ನು ಪಠಿಸಿದರೆ ಅದರಿಂದ ಫಲ ಸಿಗುತ್ತದೆ.
ಸುಳ್ಳನ್ನು ಹೇಳದೆ ಸತ್ಯವನ್ನೇ ನುಡಿಯುತ್ತಾ ಮನದಲ್ಲಿ ವಿಠಲನನ್ನು ಸ್ಮರಿಸಿದರೆ ಮಾತ್ರ ಅದರಿಂದ ಫಲ ಲಭಿಸುತ್ತದೆ. ತಂದೆತಾಯಿಯರನ್ನು ಚೆನ್ನಾಗಿ ನೋಡಿಕೊಂಡಾಗ ಮಾತ್ರ ತೀರ್ಥಕ್ಷೇತ್ರ ದರ್ಶನ ಮಾಡಿಸರೆ ಪುಣ್ಯ ಲಭಿಸುತ್ತದೆ. ನಮ್ಮಲ್ಲಿನ ಹಿಂಸಾ ಬುದ್ಧಿಯನ್ನು ಬಿಟ್ಟು ಗೀತೆಯನ್ನು ಓದಿದರೆ ಮಾತ್ರ ಅದು ಫಲಪ್ರದವಾಗುತ್ತದೆ. ಹಾಗೆಯೇ ಕಪಟತನವನ್ನು ಬಿಟ್ಟು ಇತರರಿಗೆ ತೊಂದರೆ ಕೊಡದಂತೆ ಬದುಕುತ್ತಾ ಭಗವಂತನ ಜಪ ಮಾಡಿದರೆ ಆಗ ಜಪ ಫಲಿಸುತ್ತದೆ. ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಂಡು ಕುಪಿತಬುದ್ಧಿಯನ್ನು ಬಿಟ್ಟು ಉಪವಾಸ ಮಾಡಿದರೆ ಅದರಿಂದ ಫಲ ಸಿಗುತ್ತದೆ. ಯಾವುದೇ ರೀತಿಯ ಹೀನಕೃತ್ಯಗಳನ್ನು ಮಾಡದೆ ಸನ್ಮಾರ್ಗದಲ್ಲಿ ನಡೆಯುತ್ತಾ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೆ ಮಾತ್ರ ಅದರಿಂದ ಫಲ ಸಿಗುತ್ತದೆ. ಶ್ರೀನಿಧಿ ಪುರಂದರವಿಠಲನನ್ನು ಮನಸ್ಸಿನಲ್ಲಿ ಸದಾ ಸ್ಮರಿಸುತ್ತಾ ಇದ್ದು ಮೌನವ್ರತವನ್ನು ಪಾಲಿಸಿದರೆ ಮಾತ್ರ ಅದು ಫಲ ನೀಡುತ್ತದೆ. ಹೀಗೆ ಪುರಂದರದಾಸರು ನಮ್ಮ ಶ್ರಮಕ್ಕೆ ಫಲ ದೊರೆಯಬೇಕಾದರೆ ಏನು ಮಾಡಬೇಕೆಂಬುದನ್ನು ಸುಂದರವಾಗಿ ಮನಮುಟ್ಟುವಂತೆ ವರ್ಣಿಸಿದ್ದಾರೆ.